ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಮಹತ್ವದ ಬೆಳವಣಿಗೆಯಾಗಿದೆ. ದಿಢೀರಂತ ಎಸ್ಐಟಿ ಕಚೇರಿಗೆ ಮಹೇಶ್ ತಿಮರೋಡಿ ಬಂದು ಭೇಟಿ ಕೊಟ್ಟಿರೋದು. ಬೆಳ್ತಂಗಡಿ ಪೊಲೀಸ್ ಠಾಣೆಯಿಂದ ಎಸ್ಐಟಿ ಕಚೇರಿಗೆ ಬಂದಿರೋದು. ಎಸ್ಐಟಿ ಮುಖ್ಯಸ್ಥ ಪ್ರಣವ್ ಮೊಹಾಂತಿ ಅವರನ್ನ ಭೇಟಿ ಮಾಡಿರೋದು mahesh shetty thimarodi. ಎಸ್ಐಟಿಯಿಂದ ತಿಮರೋಡಿಗೆ ಯಾವುದೇ ನೋಟಿಸ್ ಕೂಡ ಕೊಟ್ಟಿರಲಿಲ್ಲ. ನೋಟಿಸ್ ಕೊಡದೇನೆ ತಿಮರೋಡಿ ಬಂದಿದ್ಯಾಕೆ ಅಂತ ಗೊತ್ತಿಲ್ಲ. ಆದರೂ ಸ್ವಯಂ ಪ್ರೇರಿತವಾಗಿಯೇ ಇದೇ mahesh shetty thimarodi ಬಂದಿರೋದು ಎಸ್ ಐ ಟಿ ಕಚೇರಿಗೆ. ಕರ್ತವ್ಯಕ್ಕೆ ಅಡ್ಡಿ ಮಾಡಿದ್ದಾರೆ ಎನ್ನುವ ಕೇಸಲ್ಲಿ ವಿಚಾರಣೆಗೆ ಹಾಜರಾಗಿದ್ದದು ತಿಮರೋಡಿ. ಆದರೆ ಏಕಾಏಕಿ ಪೊಲೀಸ್ ಠಾಣೆಯಿಂದ ಎಸ್ ಐ ಟಿ ಕಚೇರಿಗೆ ಬಂದಿದ್ಯಾಕೆ ಗೊತ್ತಿಲ್ಲ. ಎಸ್ ಐ ಟಿ ಕಚೇರಿಯಿಂದ ಇದೀಗ mahesh shetty thimarodi ತೆರಳಿದ್ದಾರೆ. ಏನ್ ಪ್ರಕರಣ ಅಂತ ನೋಡಿದ್ರೆ, ಕರ್ತವ್ಯಕ್ಕೆ ತಡೆ ಒಡ್ಡದಂತಹ ಕೇಸ್ ಸಂಬಂಧವಾಗಿ ವಿಚಾರಣೆ ಇತ್ತು. ಬ್ರಹ್ಮಾವರ ಪೊಲೀಸರು ವಶಕ್ಕೆ ಪಡೆಯುವ ವೇಳೆಯಲ್ಲಿ, ಇವ್ರನ್ನ ವಶಕ್ಕೆ ಪಡೆಯುವ ವೇಳೆಯಲ್ಲಿ ಪೊಲೀಸರ ಕೆಲಸಕ್ಕೆ ಇವರು ಅಡ್ಡಿಪಡಿಸ್ತಾ ಇದ್ರು. ಅವ್ರ ಡ್ಯೂಟಿ ಅವ್ರು ಮಾಡ್ತಾ ಇರ್ತಾರೆ, ಇವರು ತಡೆದ್ರು ಅಂತ ಆರೋಪ ಇತ್ತಲ್ಲ, ಇದೇ ಸಂಬಂಧವಾಗಿ ಪ್ರಕರಣ ಕೂಡ ದಾಖಲಾಗಿತ್ತು ಬೆಳ್ತಂಗಡಿ ಪೊಲೀಸರಲ್ಲಿ. ಪ್ರಕರಣದಲ್ಲಿ ಮೂರನೇ ಆರೋಪಿ A three Mahesh Shetty Timarodi, Girish Mattannanavar, Jayanta T, Mohan Kumar Shetty ಸೇರಿದಂತೆ ಹತ್ತರಿಂದ ಹದಿನೈದು ಜನರ ವಿರುದ್ಧವಾಗಿ ಪ್ರಕರಣ ದಾಖಲಾಗಿತ್ತು. ಪ್ರಕರಣ ಸಂಬಂಧವಾಗಿ ವಿಚಾರಣೆಗೆ ಹಾಜರಾಗಿದ್ದದ್ದು mahesh shetty thimarodi. ಆರೋಪಿ ಚಿನ್ನಯ್ಯನನ್ನ ಕರ್ಕೊಂಡು ಬರ್ತಾ ಇದ್ದಂಥ ಕಾರಿನಲ್ಲೇ ತಿಮರೋಡಿ ಕೂಡ ಬಂದಿರೋದು. ಯಾವ ಕಾರಲ್ಲಿ ಇದೇ ಚಿನ್ನಯ್ಯನನ್ನ ಕರ್ಕೊಂಡು ಬರ್ತಾ ಇದ್ರು ಇವರು, ಕರ್ಕೊಂಡು ಬರೋದು, ಎಸ್ ಐ ಟಿ ಕಚೇರಿ ಹತ್ರ ಬಿಡೋದು, ಮತ್ತೆ ಪಿಕಪ್ ಮಾಡೋದು ಮಾಡ್ತಾ ಇದ್ರಲ್ಲ ಮೊದಲೆಲ್ಲ ಆ ಗುಂಡಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ, ಅದೇ ಕಾರಲ್ಲಿ ಇವತ್ತು ತಿಮರೋಡಿ ಬಂದಿರೋದು. ಎಸ್ ಐ ಟಿ ದಾಳಿ ಬೆನ್ನಲ್ಲೇ ಏಕಾಏಕಿ ನಾಪತ್ತೆಯಾಗಿದ್ದದ್ದು mahesh shetty thimarodi.